ಚರ್ಚ್ ಸ್ಟ್ರೀಟ್ನ ಹಲವಾರು ಪುಸ್ತಕ ಮಳಿಗೆಗಳ ಮಧ್ಯೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬಿಬ್ಲಿಯೋಫೈಲ್ಸ್ ಅಂದ್ರೆ ಪುಸ್ತಕ ಪ್ರೇಮಿಗಳ ಮನಸ್ಸಲ್ಲಿ ಮನೆ ಮಾಡಿರುವ Bookworm ಈಗ ಹೊಸ ಹಾಗೂ ಅನನ್ಯ ಕಾರ್ಯವೊಂದನ್ನು ಕೈಗೊಂಡಿದೆ. ಈ ಪ್ರಯೋಗದ ಬಗ್ಗೆ ಬುಕ್ವರ್ಮ್ನ ಮಾಲೀಕರಾದ ಕೃಷ್ಣಗೌಡ್ರು ಏನ್ ಹೇಳ್ತಾರೆ ನೋಡಿ.
So rare and antique antiquarian book ಅಂತ ಅಂದರೆ ಎಷ್ಟೊಂದು ಬುಕ್ಸ್ಗಳು ಔಟ್ ಆಫ್ ಪ್ರಿಂಟ್ ಆಗಿರುತ್ತೆ, ಮತ್ತು ಎಷ್ಟೊಂದು ಜನ ಫಸ್ಟ್ ಎಡಿಷನ್ ಕಲೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಸೊ ಆಟೋಗ್ರಾಫ್ ಸೈನ್ಡ್ ಆ್ಯಂಡ್ ಬುಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಈ ಒಂದೊಂದು ಕಲ್ಚರ್ನ, ಅದೊಂದು ಎಕ್ಸ್ಪೀರಿಯನ್ಸ್ನ ಕೊಡೋ ಜನಗಳಿಗೆ, ನಮ್ಮ ರೀಡರ್ಸ್ಗೆ ಕೊಡೋಕ್ಕೋಸ್ಕರ ಒಂದು ಈ ಒಂದೊಂದು ಐಡಿಯಾ ಬಂತು ಒಂದು ಎರಡು ವರ್ಷದಿಂದ. ಹಾಗಾಗಿ ಇದೊಂದು ರೂಮ್ನ ಆ್ಯಂಟಿಕ್ವೇರಿಯನ್ ಬುಕ್ ಆಗಿ ನಾವು ಅದನ್ನು ಕನ್ವರ್ಟ್ ಮಾಡಿಕೊಂಡು we have out of print books which are not easily available, and we have books on books, and we have fine, fine press books, and we have signed books. So we just started and we are going to get more books from other cities and other countries.
ಬರೀ ಫಸ್ಟ್ ಹ್ಯಾಂಡ್ ಬುಕ್ಸ್ ಜಾಸ್ತಿಯಾಗಿ ಸಿಗುವ ಈ ಕಾಲದಲ್ಲಿ ಫಸ್ಟ್ ಎಡಿಷನ್ ಬುಕ್ಸ್ ಸಿಗುವಂತಾಗಿದೆ. ಇನ್ನಿಲ್ಲದ ಲೇಖಕರ ಆಟೋಗ್ರಾಫ್ಗಾಗಿ ಹಂಬಲಿಸುತ್ತಿರುವ ಪುಸ್ತಕ ಪ್ರೇಮಿಗೆ Bookworm ತಥಾಸ್ತು ಎಂದಿದೆ.
This is signed by Swami Vivekananda. Uh, this is signed by Jawaharlal Nehru. This is signed by Tagore, Rabindranath Tagore. This is gifted to Tagore by Mahatma Gandhi, and this is gifted to Mahatma Gandhi by Tagore. This is uh, there's a rare book dealer, and uh, I mean, there's a big bibliophile in America, Nicholas Baseband. He uh, wrote, uh, he wishes, he wrote his wishes and uh, gifted these books to us for the Bookworm. And this is signed by boxer Muhammad Ali uh, with his famous quote. And this is signed by B R Ambedkar. And this is signed by Sigmund Freud. This is signed by John F. Kennedy. This is signed by James Joyce and uh, signed by Hermann Hesse.
ಇಲ್ಲಿ ಕಾಣಸಿಗುವ ಈ ಅಪರೂಪದ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಒಮ್ಮೆ ಭೇಟಿ ನೀಡಿ ಹಾಗೂ ಪುಸ್ತಕ ಲೋಕದ ವಿಶೇಷ ಅನುಭವವನ್ನು ಪಡೆಯಿರಿ.